ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಅಕ್ಷತಾ. ಇವರಿಬ್ರು ಯಾರಂತ ಗೊತ್ತಾಯ್ತಾ? ಇಲ್ಲ ಅಲ್ಲ, ನಾ ಹೇಳ್ತೆ. ಇವ ನನ್ನ ದೊಡ್ಡ ಮಾವನ ದೊಡ್ಡ ಮಗ, ಇವ ನನ್ನ ದೊಡ್ಡ ಮಾವಂದು ಸಣ್ಣ ಮಗ. ಇವನ ಹೆಸರು ಆದಿತ್ಯ, ಇವನ ಹೆಸರು ಧ್ರುವ. ದುಂಬಿ, ನಾನು ಇವನ ಪ್ರೀತಿಯಿಂದ ದುಂಬಿ ಅಂತ ಕರೆಯೋದು. ದುಂಬಿ, ನೀ ಎಂತಕ್ಕೆ ಬಂದದ್ದು ಊರಿಗೆ? ಹಾ, ನೀ ಬೆಂಗಳೂರಿಂದ ಊರಿಗೆ ಎಂತಕ್ಕೆ ಬಂದದ್ದು? ಇವ ಮಾತೇ ಆಡುದಿಲ್ಲ. ಅದಿ ಎಂತಕ್ಕೆ?
ಮಂದರ್ತಿ ಹಬ್ಬಕ್ಕೆ.
ಮಂದರ್ತಿ ಹಬ್ಬಕ್ಕ ಗೆಂಡಕ್ಕ?
ಗ್ಯಾಂಡ ಗ್ಯಾಂಡ.
ಇವತ್ತು ಮಂದರ್ತಿ ಗೆಂಡ ಇತ್ತು, ಅದಕ್ಕೆ ಮಾಯಿ ಗೆಂಡ ತೊಳಿಕಂತೇಳಿ ಹೇಳಿ ಬೆಂಗಳೂರಿಂದ ಬಂದಿರೋ. ನಮ್ಮಮ್ಮ ಇಲ್ಲಿಂದನೇ ಹೊಪ್ಪುದು. ನಾವೆಲ್ಲ ಈಗ ಒಟ್ಟು ಸೇರ್ಕೊಂಡು ಮ ಮಂದರ್ತಿ ಗೆಂಡಕ್ಕಂತೇಳಿ ಹೊರಟಿದ್ದು. ನಾವೆಲ್ಲ ತುಳಿಯೋದಿಲ್ಲ, ಅಮ್ಮ ಮತ್ತೆ ಮಾಯಿ ಇಬ್ರು ಗೆಂಡ ತುಳಿದ್ರು. ನಾವೆಲ್ಲ ಒಟ್ಟು ಸೇರ್ಕೊಂಡು ಈಗ ಗೆಂಡಕ್ಕೆ ಹೊರಟದ್ದು. ಎಂತ ಹೇಳ, ಬಾಯೇ open ಮಾಡುದಿಲ್ಲ,
The subscribe ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Wonder girl akshu.
ಬಾಯಿ ಬಿಡ್ಲೇ ಇಲ್ಲ ಪುಣ್ಯಾತ್ಮ ನೀನ. ಮಾತಾಡುದಿಲ್ಲ ನೀನಾ?
ಅಲ್ಲೇ
ಎಲ್ಲಿ ರೆಡಿಯಾ?
ಯಾ.
ಹಾ, ಈಗ ಕಾರ್ ಅನ್ಲಾಕ್ ಆಯ್ತು. ನೀ ಎಲ್ಲಿಗೆ ಹೊರಟದ್ದು?
ಊರಿಗೆ.
ಊರಿಗ? ಆ, ನಿನ್ನ ಹೆಸರೆಂತ? ಆರ್ಯ ಅಲ್ಲ?
ಹಾ,
ಆರ್ಯ, ನೀನ್ ದೂರ ಹೊರಟದ್ದು?
ನಾನು ಮಂದಾರ್ತಿ ಹಬ್ಬಕ್ಕೆ.
ಹಾ, ಕರೆಕ್ಟ್. ಇವ ಊರಿಗೆ ಹೊರಟಿ ನಮ್ರ, ಇವ ಮಂದರ್ತಿ ಹಬ್ಬಕ್ಕೆ ಹೊರಟಿ ನಮ್ರ. ನಾವು ಮಂದರ್ತಿ ಗೆಂಡಕ್ಕೆ ಹೊರಟಿದ್ದೇವೆ. ಹಾಯ್ ಆದ್ಯ.
ಹಾಯ್.
ಇವಳ ಹೆಸರು ಆದ್ಯ, ಇವನ ಹೆಸರು ಆದಿತ್ಯ.
ನನ್ನ ತ ನನ್ನ ಅಕ್ಕ.
ಒಂದ್ ಸ್ವಲ್ಪವೇ ಆಚೆ ಈಚೆ.
ಇದಕ್ಕೆಲ್ಲ ತೆಗ್ದು
ಇವಳ್ದು ದೊಡ್ಡಮ್ಮನ ಮಗಳು ಇವಳು, ಇದು ದೊಡ್ಡಮ್ಮನ ಮಗ.
ಲಗತ್
ಆರ್ಯ ಹಾಯ್ ಮಾಡು.
ಅಲ್ಲ ಆರ್ಯ. ಹಾಯ್.
ನಾವೆಲ್ಲರೂ ಗೆಂಡಕ್ಕೆ ಹೊರಟದ್ದು. ನೀ ಲಾಸ್ಟ್ ಟೈಮ್ ನಾನು ಗಾಡಿ ಓಡ್ಸದ್, ನಾನು ಗೇರ್ ಹಾಕದ್ ನೀನು, ರಗಳೆ ಆಯ್ತು ನಂಗೆ. ನೀ ಈ ಸಲ ಗೇರ್ ಹಾಕ್ಲಿಕ್ಕಿಲ್ಲ. ಹಾ, ಈಗ ಇದನ್ ಮುಟ್ಲಿಕ್ಕಿಲ್ಲ, ಇದನ್ ಮುಟ್ಲಿಕ್ಕಿಲ್ಲ, ಮುಟ್ರೆ ಬೀಳುತ್ತ.
ಆ ಆ
ಮಾವನ ಹತ್ರ ಹೇಳಿ ಕೊಡ್ತೆ ಅಂತ. ಇವ ನಂಗೆ ಎದುರಿಸ್ತ ಮರತಿ ಏ ಅಂತೆ.
ಇದು ಲಾಕ್. ಇದು ಇದು ಲಾಕ್ ಅಂತ ತೆಗಿವ.
ಅದ ಮುಟ್ಟಕ್ಕಿಲ್ಲ ದುಂಬಿ.
ಇದು ಮಾಡ ಕನ್ನಡಕ ಇಡು.
ಇಲ್ಲ ಇಲ್ಲ, ಅದು ಲೈಟ್ ಬತ್ತಲ್ಲ ಅಷ್ಟೇ.
ಇದು
ಅದಾ ಎಂತಾರು ಇಟ್ಕೊಳ್ಳ
ಕನ್ನಡಕ.
ಕನ್ನಡಕನ? ನಮ್ಮ ಹತ್ರ ಕನ್ನಡಕ ಇಲ್ಲ ಅಲ್ಲೇ.
ಆದಿ ಹತ್ರ ಇತ್ತಲ್ಲ.
ಕೈ ನೋವಾಯ್ತಾ? ಹಾ, ನೋವಾಯ್ತಾ?
ಇಲ್ಲ.
ಏ ನೋವಾಯ್ತು ನಿಂಗೆ.
ಮೊನ್ನೆ ಒಂದ್ಸತಿ ಕಾಯಿಲ್ ಬಿದ್ದಿತ್ತ ನಮ್ಮ ಮನೆಗೆ, ಅಷ್ಟೊತ್ತಿಗೆ ನಾ ಸ್ಟ್ರಾಂಗ್ ಈ ತರ ತೋರಿಸ್ತಾ.
ಹಾ, ಇವನ ಇವ ಎರಡು ಚಂಪಲ್ಕಿ ಎತ್ತಿಟ್ಟಿದ. ನಿಂಗೊಂದಂಬ್ರು, ದಡ್ಡಂಗಂಬ್ರಮ್ರು, ಸುಶೀಲ್ ದಡ್ಡಂಗೊಂದು, ಆರ್ಯಂಗೊಂದು ಅಂತೇಳಿ ಹೇಳಿ ಎರಡು ಚಂಪಲ್ಕಿ ಎತ್ತಿಟ್ಟಿದ.
ದಡ್ಡಂಗೊಂದು ಬ್ಯಾಂಡ ಬ್ಯಾಂಡ.
ಆ ಹೆಂಗೆ?
ಅಬ್ಬಾ, ಇಲ್ಲಿ ತುಂಬಾ ಜನ. ನಾವು ಬಂತು ಮಂದರ್ತಿಗೆ. ನಾನು ಗಾಡಿ ಅಲ್ಲೆಲ್ಲೋ ಹಿಂದೆ ತುಂಬಾ ದೂರದಲ್ಲೇ ಪಾರ್ಕ್ ಮಾಡಿ ಈಗ ನಡ್ಕೊಂಡು ಹೋಗ್ತಾ ಇತ್ತು. ಸಾಧಾರಣ ಒಂದು ಒಂದೂವರೆ ಕಿಲೋಮೀಟರ್ ನಾವು ನಡುಕೆ ಇತ್ತು. ಇಲ್ಲಿ ಎಲ್ಲಿ ಕಂಡ್ರು ಈ ಕಡೆ ಫುಲ್ ಗಾಡಿ, ಅಲ್ಲಿಂದ ಅಲ್ಲಿ ತನಕ ಗಾಡಿಯೇ ಇತ್ತು. ಅದಕ್ಕೆ ನಾನು ತುಂಬ ಸುಮಾರು ಹಿಂದೆ ಗಾಡಿನ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇತ್ತು. ಲಾಸ್ಟ್ ಮಂತು ಎಂತದ ಸಂಕ್ರಮಣ, ಮಕರ ಸಂಕ್ರಮಣ ಇತ್ತು. ಮಕರ ಸಂಕ್ರಮಣಕ್ಕೆ ನಾವು ಪಾದನಡಿಗೆ ಮೂಲಕವೇ ಇಲ್ಲಿಗೆ ಬಂದಿತ್ತು. ಇವತ್ತು ಕುಂಭ ಸಂಕ್ರಮಣ. ಕುಂಭ ಸಂಕ್ರಮಣ ದಿನವೇ ಇಲ್ಲಿ ಆ, ಗೆಂಡ ಮಾಡುದು. ನಾವು ಇವತ್ತು ಕಾರಂಗ್ ಬಂದಿತ್ತು, ಕಾರ್ ಅಲ್ಲೆಲ್ಲ ಇಟ್ಟು ನಡ್ಕೊಂಡು ಹೋಗ್ತಾ ಆಯ್ತು. ಸುಮಾರು ಜನ ಎಲ್ ಕಂಡ್ರು ಗಾಡಿ ಗಾಡಿ ಗಾಡಿ, ರಿಕ್ಷಾ ಬೇಕಾ, ಕಾರ್ ಬೇಕಾ, ಲಾರಿ ಬೇಕಾ, ಎಂತ ಬೇಕು ಎಲ್ಲ ಇತ್ತಿಲ್ಲಿ. ಆದಿ ಹಬ್ಬ ಹೆಂಗಿತ್ತು?
ಇಷ್ಟು ರಶ್, ಫಸ್ಟ್ ಟೈಮ್ ಇಷ್ಟು ರಶ್ ಅಲ್ಲಿ ಬರ್ತಾ ಇದ್ದೀನಿ.
ಹೌದಾ?
So excited.
ಆ ಆದ್ಯ ಲೈಕ್ ಇತ್ತು, ಲೈಕ್ ಇತ್ತಾ?
ಸಹಕರಿಸಿ
ವಿಷಯ ಗೊತ್ತಾ, ನಾವು ಮೂವರು ಮಾತ್ರ ಮಿಸ್ ಆಗಿದ್ದೇವೆ, ಎಲ್ಲರೂ ಎಲ್ಲ ಮುಂದೋಗಿದ್ದಾರೆ.
ಓಹೋ,
ಅಲ್ಲಿ ಕಣ, ಅಲ್ಲಿ ಗೊಂಬೆ ಎಲ್ಲ ಇದೆ.
ನಮ್ ನಿಮ್ ಫ್ರೆಂಡು
ಯಾರು ಇವ್ರು?
ಇದು ಗೀತಾ ಹಾಗೂ ಸನ್ನಿಧಿಯವರ ಚಿಕಿತ್ಸೆಯ ಸಹಾರ್ಥಕವಾಗಿ ಹಮ್ಮಿಕೊಂಡಂತಹ ದೇಣಿಗೆ ಸಂಗ್ರಹ ಸದ್ಭಕ್ತರು ಎಲ್ಲರೂ.
ಏ ಹೋಗ್ ಹೋಗ, ಒಳ್ಳೆದಾಗತ್ತೆ ನಾನು.
ಎಲ್ಲಿದ್ರು ಮಾರ ಸಿಕ್ಕುದಿಲ್ಲ.
ನೀ ಮಾತಾಡೋದು ಕೇಳುದಿಲ್ಲ, ಗಟ್ಟಿ ಮಾತಾಡ್ಕಂತ.
ಎಲ್ಲಿ ಮಾರ ಇವರು?
ಇರಿ, ನಾವು ಮುಂದೆ ಮುಂದೆ ಹೋಗುವ.
ಹಾ, ಅಲ್ಲಿ ಸಿಗ್ಬೋದು.
ಈಚೆ ಬನ್ನಿ, ಈಚೆ ಬನ್ನಿ. ಆದ್ಯ ಈಚೆ ಬಾ. ಅವ್ರ ಮೈ ಮೇಲೆ ಬರ್ತಾರ ಮರತಿ. ಹುಗ್ಗ ಎಲ್ಲಿಗೆ ಹೊರ ಇರುತ್ತೆ ಬೇಕಾ?
ನಮ್ ಬೇಡಪ್ಪ.
ಬೇಕಾ? ಎಂತ ಬೇಡ, ಒಳ್ಳೇದಾಯ್ತು.
ಏ, ದೇವ್ರದ್ ಸ್ಟ್ಯಾಂಡ್ ಒಳ್ಳೇದು.
ಎಲ್ಲಿ
ಸ್ಟ್ಯಾಂಡ್
ಅದು? ಇದು ಮಾರಾಯ ಸೋಫಾ ಸೀಟ್ ಅದು.
ಯಾ ನೋಡ್ತಿರೋ ತರಾನೇ ತುಂಬಾ ಜನ ಇದ್ದಾರೆ. ಫುಲ್ ಎಕ್ಸೈಟ್ ಆಗಿದ್ದೀನಿ ದೇವ್ರನ್ನ ನೋಡಕ್ಕೆ.
ದೇವ್ರ ನೋಡೋಕೆ ನೀನಾ? ಯಬಾ,
ಜಬರ್ದಸ್ತ್.
ನಾವೀಗ ದೇವಸ್ಥಾನದ ಎದ್ರಿತ್ತು, ಆದ್ರೆ ನಾವು ಮೂವರೇ ಇತ್ತು, ಮಿಕ್ದವರೆಲ್ಲ ಎಲ್ಲಿದ್ದಂತೇಳಿ ನಮ್ಗೆ ಗೊತ್ತಿಲ್ಲ. ನಾವೀಗ ಎಲ್ಲರೂ ಒಟ್ಟಾಯ್ತು. ಏ ದುಂಬಿ, ದುಂಬಿ ಎಲ್ಲಿದ್ದ? ಎಲ್ಲರೂ ಒಟ್ಟಾಯ್ತು. ಆ, ಅಮ್ಮ ಮತ್ತೆ ಮಾಯಿ ಮತ್ತೆ ಮಾಯಿದು ಅಕ್ಕ ಮೂರು ಜನ ಗ- ಗೆಂಡ ತೊಳಿಲಿಕ್ಕಂತೇಳಿ ಹೇಳಿ ದೇವಸ್ಥಾನದ ಹತ್ರ ಹೋದ್ರು. ನಮ್ಗಲ್ಲಿ ಮೇ ಬಿ ಎಂಟರ್ ಇಲ್ಲ ಇರ್ಬೇಕು, ಎಂತಕ್ಕಂದ್ರೆ ಫುಲ್ ಬ್ಯಾರಿಕೇಡ್ ಹಾಕಿಟ್ಟಿರೋ. ಅದಕ್ಕೆ ನಾವ್ ಈಚೆಯಿಂದ ಬಂತು, ಅವರೆಲ್ಲ ಗೆಂಡ ತೊಳಿಲಿಕ್ಕಂತ ಹೋಯ್ರು. ನಾವಿಲ್ಲಿ ಹಬ್ಬದ ಹತ್ರವೇ ನಿಲ್ತು. ನಾವೆಲ್ಲರೂ ಒಂದ್ ಸೈಡಲ್ಲಿ ಕೂತು ಆಮೇಲೆಲ್ಲ ಮೀಟ್ ಮಾಡಿ ಹೋಗುವ ಅಂತ ಎಣಿಸಿತ್ತು. ಮೇ ಬಿ ಈ ಸಲ ಬೇಗ ಆಗ್ಬೋದು. ಕೆಲವರೆಲ್ಲ ಹೆಂಗಸ್ರು ಆ ಈ ಸಲ ಮೇ ಬಿ ಬೇಗ ಆಗ್ಬೋದು. ಅಂದ್ರೆ ಕೆಲವು ಹೆಂಗಸ್ರೆಲ್ಲ ಗೆಂಡ ತೊಳ್ಕೊಂಡೇ ಬರ್ತಾ ಇದ್ರು. ನಾವೊಂದಿಬ್ರ ಹತ್ರ ಕೇಂದ್ರ ಗೆಂಡ ಆಯ್ತಾ ಅಂತೇಳಿ ಹೇಳಿ.
ನಾವು ಬಂದ್ ಲೇಟ್ ಆಯ್ತು.
ನಾವ್ ಬಂದದ್ ಲೇಟ್ಗಿಂತ ಬೇಗ ಆಯ್ತು. ನಾವೊಂದಿಬ್ಬರ ಹತ್ರ ಕೇಂಡೆ ಗೆಂಡ ತೊಳೆದೇ ಆಯ್ತು ಅಂತೇಳಿ ಹೇಳ್ರು. ನಮ್ ಬಾರಿ ಖುಷಿ ಆಯ್ತು. ನೋ ನೋ ನೋ, ಒಳಗಂತೂ ಹಬ್ಬಕ್ ಸಾಧ್ಯ ಇಲ್ಲ, ಅಷ್ಟು ಜನ ಇದ್ರು. ಮತ್ತೆ ನೋಡುವೆ ಅಂತ ಅಂತೇಳಿ ಹೇಳಿ. ಆದ್ಯಾ ತಕ್ಷ ಇದೆಲ್ಲ ನೋಡಿ, ಇದೆಲ್ಲ ಚನ್ನಪಟ್ಟಣದ ಗೊಂಬೆ. ಅದಿಡ ಅದಿ ಹಾವು ಬೇಡಮ್ಮ, ಬೇಡ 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 ಬೇಡ.
ನೋಡ್ಬೋದು, ತುಂಬಾ ರಶ್ ಇದೆ. ಚಪ್ಪಲಿ ಕಲೆಕ್ಷನ್ ಅಂತ ಬಂದಿದ್ವಿ.
ತಿನ್ ತಿನ್ಗಡೆ ಬೇಗ. ಹೆಂಗಿತ್ತ ಅದು ಗೋಬಿ?
ಸಖತ್ ಸೂಪರ್.
ಸುಳ್ಳು ಹೇಳುಕಾಗ ನಿಜವಾಗಿ ತಾರ್ಯಾ?
ನಿಜ ನಿಜ.
ನಮ್ದು ಒಂದು ಟ್ರಿಪ್ ಆಯ್ತು. ಎಂತ ತಿನ್ನದ? ಗೋಬಿ ಅಲ್ಲ? ಹ್ಯಾಪಿ? ಹಾ, ನಮ್ದಲ್ಲ ಮಾರೇ ಅದು. ನಮ್ ಖಾರ ಕಮ್ಮಿ ಇರ್ಲಿ ಮಕ್ಕಳಿಗೆ.
ಇಲ್ಲಿ ಕೂತ್ಕೊಂಬಿತ್ತು, ಇಲ್ಲಿ ಕೂಕಂಬ.
ಪೊಟ್ಯಾಟೊ ಟ್ವಿಸ್ಟರ್ ತಿನ್ನುವ ಅಂತೇಳಿ ಹೇಳಿ ಇಲ್ಲಿ ಬಂದಿತ್ತು. ನಾವು ಆಗದಿಂದ ಕಾಯ್ತಾ ಇತ್ತು, ಇನ್ನೂ ಬರ್ಲೇ ಇಲ್ಲ. ಇಬ್ರು ಅಕ್ಕ ತಮ್ಮ ಎಂತದೋ ಅವಾಗಿಂದ ಮಾತಾಡ್ತಿದ್ರಿ, ಎಂತ ಮಾತಾಡ್ತಿರಂತಿಲ್ಲ, ಒಟ್ಟು ಒಟ್ಟ ಒಟ್ಟಂತೆ ಕನ್. ಹಾ ತೆಗೀರಿ ದುಂಬಿ, ಮತ್ತ ಅವನೇ ಕೈ ಹೆಂಗ್ ಹಿಡ್ಕಣ್ಕಂತ. ಅಷ್ಟ್ ಬಿಸಿ ಇತ್ತು ಮಾರಯ್ಯ. ಹೆಂಗಿತ್ತು? ಒಳ್ಳೇದ್ಯಾ? ಇಷ್ಟ ಆಯ್ತಾ? ಏ ದುಂಬಿ, ಹಾ ಕಚ್ಚಿ ಕುಡಿ ಮಗ, ಕಚ್ಚಿ ಕುಡಿ, ಏನಾತಿಲ್ಲ, ಕಚ್ಚಿ ಕುಡ.
ಕಚ್ಚಿ ಕುಡಿ ಎಂತಿಲ್ಲ ಕುಡಿಗಡೆ.
ಮತ್ತಿದೇ ಐಕಂದೆ, ಇದೇ ಐಕಂದೆ
ನಿಂಗ್ ಬೇಕಾ ಇವನಿಗೆ? ಆಗ ಅವ್ರು ಕಷಿ ಕುಡ್ತ್ರು, ಒಂದು ಚೂರು ಒಂದು ಹನಿ ಕುಡಿಲವ.
ಲೈಕಿತ್ತನಾ? ನಾಲ್ಕು ಪೀಸ್ ಮಾಡಿ ಆಯ್ತಾ? ತಗೋ ಅದು ತಗೋ.
ಧ್ರುವಂಗ್ ಒಂದ್ ಕೊಡು.
ಈ ಧ್ರುವ ಗಂಡು ಮರೆ, ಅದು ತೆಗ್ಸಿ ಕೊಡು, ಇದು ತೆಗ್ಸಿ ಕೊಡು, ಅದು ತೆಗ್ಸಿ ಕೊಡು, ಇದು ತೆಗ್ಸಿ ಕೊಡು. ತೆಗ್ಸಿ ಕೊಟ್ರೆ ಕೆಮ್ತ ನಂಗ ಮಾರಿ ಸಮ ಬೈದ್ರು ಬೈತ್ರಿ ಈಗ ಗ್ಯಾರಂಟಿ.
ಈಗ ಫ್ರೆಂಡ್ಸ್, ಮತ್ತೆ ನಾವೀಗ ನನ್ನ ಮಾವನ್ ಹುಡ್ಕಕ್ ಹೋಗ್ತಾ ಇದೀವಿ. ಎಲ್ಲಿದ್ದಾರೆ ಗೊತ್ತಿಲ್ಲ.
ಗಟ್ಟಿ ಹೇಳ್ ಮಾರಯ್ಯ. ನಂಗೆ ಧ್ರುವನ್ ಸೊಡ್ಡು ಕಾಂಬಕ್ಕೆ ಹೆದರಿಕೆ ಆಯ್ತು. ಎಂತಕ್ಕಂದ್ರೆ ಅವ್ನ್ ಸೊಡ್ಡು ಕಂಡ್ರೆ ಒಂದೇ ಮಾತು ಅನ್ನೋದು, ಅದು ತೆಗ್ಸಿ ಕೊಡು, ಇದು ತೆಗ್ಸಿ ಕೊಡು, ಐಸ್ ಕ್ರೀಮ್ ಬೇಕು, ಅದು ಬೇಕು, ಇದು ಬೇಕು. ಅದಕ್ಕೆ ನಾನು ಅವ್ನ್ ಸೊಡ್ಡೆ ಕಾಣ್ತಿಲ್ಲ, ಹಿಡ್ಕೊಂಡು ಸೀದಾ ಬರ್ತಾ ಇದ್ದೆ.
I watch I watch ತಗೊಳಪ್ಪ ನೀವಾಗ. ಧ್ರುವಂಗ I watch, ಇವ ಆರ್ ಹೆಂಗೆ you watch, ಇಬ್ರಿಗೂ ಒಂದೊಂದು ವಾಚ್ ತೆಗ್ಸಿ ಕೊಡುವ. ಧ್ರುವನ ಅಲ್ಲಿಂದ ಇಲ್ಲಿ ತನಕ ಏಯ್ ಅದ್ ತೆಗ್ಸಿ ಕೊಡೆ, ಏಯ್ ಇದ್ ತೆಗ್ಸಿ ಕೊಡೆ, ನಿಧಾನದಲ್ಲ ಅಲ್ಲ ಒಂದ್ ಅಕ್ಕ ಹಂಗ ಹಿಂಗೆ ಅಂತ ಅದ್ ತೆಗ್ಸಿ ಕೊಡಿ ಅಕ್ಕ, ಇದ್ ತೆಗ್ಸಿ ಕೊಡಿ, ಏನಿಲ್ಲ ಹಿಂಗೆ ಎಳಿತಾಳೆ ಕೈ, ಏಯ್ ಅದ್ ತೆಗ್ಸಿ ಕೊಡೆ, ಏಯ್ ಇದ್ ತೆಗ್ಸಿ ಕೊಡೆ, ಏ ರಾಮ್ ದೇವ್ರೆ ಇವ್ರನ್ ರೋಪ ನಂದು. ನಿಮ್ದ
ಶಿಫ್ಟ್ ಈಗ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ, ನೋಡೋಣ ಏನಾಗುತ್ತೆ. ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ದೇವ್ರನ್ನ ನೋಡ್ಕೊಂಡು ಕೈ ಮುಕ್ಕೊಂಡು ಬಂದ್ಬಿಡೋಣ. ಒಂದು ಸುತ್ತ ಹಾಕೊಂಡು ಬಾಪ.
ಎಷ್ಟು ರೂಪಾಯಿ? ನಲ್ವತ್ತಾ? ಎರಡು ಕೊಡಿ. ನಂಗೊಂಚೂರು ಮಾವಿನಕಾಯಿ, ಮಾವಿನಕಾಯಿ ನಂಗೆ ಒಂಚೂರು ಎಕ್ಸ್ಟ್ರಾ. ಆ ಮೇಲೆ ಹಾಕಿ ಗೊತ್ತು ನಂಗೆ. Thank you. ಗಳಿಲ್ಲ ಇವ್ರ ಚುರ್ಮುರಿ ಒಳ್ಳೇದಲ್ಲ, ನಂಗೆ ಇವ್ರ ಚುರ್ಮುರಿ ಅಂದ್ರೆ ಭಾರಿ ಇಷ್ಟ, ಅದಕ್ಕೆ ಇಲ್ಲಿಗೆ ಬಂದಿದ್ದು. ಆಗ ನಿನ್ ಕಿಶೆಗೆ ನೂರು ರೂಪಾಯಿ ತೊರಿಕೊಡು, ಇಪ್ಪತ್ತು ರೂಪಾಯಿ ವಾಪಸ್ ಕೊಡ್ತಾರೆ ಇಲ್ಲ. ಕೊಡಿದ್ರು ಹಂಗ್ ಕೊಡಿದ್ರು ಹಂಗ್ ಕೊಡು. ಇಲ್ಲೇ ಫೈಟಿಂಗ್ ಶುರು ಆಯ್ತು. ಆಯ್ತಾ ಫೈಟಿಂಗ್ ಆಯ್ತಾ? ಯಾರು ವಿನ್ನ ಧ್ರುವ? ನೀನಾ? ಹಾ, ಇವ ವಿನ್. ಸನಿಹಾ ಹಾಯ್.
ಹಾಯ್ ಗೆಳೆಯರೇ,
ಎಲ್ಲಿಗಾದ್ರೂ ಸಿಕ್ಲ? ಹಾ ಸನಿಹಾ, ನಿಮ್ಮ ಹೆಸರಿಂದ?
ಸಿಂಚನ ಕಾಚಿ ಹೊಡಿತಾಳೆ ಮಣಿ.
ಸಿಂಚನ. ಇವರು ಹೊಸಬ್ರು ಆಯ್ತಾ, ಸಿಂಚನ ಅಂತ ಹೇಳಿ ಹೇಳಿ.
ಸಿಂಚನ ಅಕ್ಷತಕ್ಕನ್ ಲಾಗಂಗಿದ್ದಿಲ್ಲ. ಅಮ್ಮ ಬೈತಿದ್ದಾಳೆ ಗೆಳೆಯರೇ ಕಾಲ್ ಮಾಡ್ಕೊಂಡು.
ನಿನ್ನಮ್ಮ ಇಷ್ಟೊತ್ತಿಗೆ ಬೈಯುವುದೇ ಆಯ್ತಾ, ಮೊನ್ನೆನೂ ಅಷ್ಟೇ ಇವ್ರದ್ದು ನಮ್ದು ಬ್ಲಾಗ್ ಅಲ್ಲೇ ಇವ್ರದ್ದು ಅಮ್ಮ ಬೈತಿದ್ರು.
ಎಲ್ಲಿ ಬಂದ್ರಂಬ್ರ?
ಗಂಟೆ ಹನ್ನೆರಡುವರೆ ಆತ ಬಂತು. ನಮ್ಮ ಅಮ್ಮನವ್ರದೆಲ್ಲ ಇನ್ನೂ ಗೆಂಡವೇ ತೊಳೆದ ಇಲ್ಲ, ಇನ್ನು ಎಷ್ಟೊತ್ತಾತೋ ಅಂತೇಳಿ ಹೇಳಿ ಆಗ್ತಿತ್ತು. ಈಗ ನಂಗೆ ಒಂದ್ ಜನವೂ ಇಲ್ಲ, ಸಣ್ಣ ಮಕ್ಕಳೆಲ್ಲ ಮನೆ ಸೇರ್ಕೊಂಡಾಯ್ತು, ಅದಕ್ಕೆ ಇದ್ರಂಗೆಲ್ಲ ಜನವೇ ಇಲ್ಲ. ಎಂತದದ್ದು ಪಾತ್ರ ಎಲ್ಲ ಇಟ್ಟಿದಲ್ಲಿ ಎಂತ ವಿನ್ನ ಆಯ್ತಿರ್.
ಆಯ್ಕೋ ಆಯ್ಕೋ ಕಡೆ ಆಯ್ಕೋ. ಆ ಲಾಯ್ಕ್ ಆಯ್ತು, ಲಾಯ್ಕ್ ಆಯ್ತು. ನಿನ್ನ ಹೆಸರೆಂತ?
ಭೂತ.
ಅಣ್ಣಂಗೊಂಚು ಕೊಡು.
ಜೋಕರ್.
ಆರ್ಯ ಅಣ್ಣಂಗೊಂಚು ಕೊಡು.
ಇಟ್ಕೋ.
ಆ ಬಾಯ್ ಲಾಯ್ಕ್ ಆಯ್ತಾ? ಅಂತೂ ಇಂತೂ ಗೆಂಡ ಎಲ್ಲ ಮುಗ್ಸ್ಕೊಂಡು ಬಾ ಮರಯ್ಯ ಬಾ.
ಎಂತ?
ಏನು ಮಾಡಿಲ್ಲ.
ಎಂತ ಬುಬ್ಬ?
ಅಕ್ಷತಕ್ಕ ಹಿಡ್ಕೊಂಡ್ರೆ ಹಿಡ್ಕೊಂಡು.
ಅಂತೂ ಇಂತೂ ಗೆಂಡ ಎಲ್ಲ ಮುಗ್ಸ್ಕೊಂಡು
ಎಂತ ಎಂತ ಹೇಳ, ಎಂತ ಬೇಕು ಹೇಳ, ಎಂತ ಬೇಕು ಹೇಳ, ಎಂತ ಬೇಕು, ಎಂತ ಬೇಕು ಮಗ?
ನಾವು ಹೆಚ್ಚಿ ಬಿಡು.
ಏನು ಹೇಳ, ಆವಿ ಎಂದು ಮಾಡ್ದ. ಎಂತ ಮಾಡ್ದೆ?
ಇಲ್ಲ ಆರಿ ಏನು ಮಾಡಿಲ್ಲ.
ಏನ್ ಹೇಳ, ಮತ್ತೇನ್ ಹೇಳ, ಬಟ್ಟೆ ಹೇಳ. ಐಸ್ ಕ್ರೀಮ್ ತಂದ್ರಾ? ಇಬ್ಬರು ಕೈ ಹಿಡ್ಕೊ ಯಾಕೋ.
ಗೆಂಡ ಗಿಂಡ ಎಲ್ಲ ಮುಗ್ಸ್ಕೊಂಡು ಈಗ ಗಂಟೆ ಒಂದಾಗ್ತಾ ಬಂತು. ನಾವೀಗ ಮನೆಗೆ ಹೊರಟಿದ್ದು.
ಹೇಳ್ಕೊಂಡು
ಇಲ್ಲ ಇಲ್ಲ ನಂಗೆ ಗೊತ್ತೇ ಇಲ್ಲ. ನಾನು ನಾ ಹಿಡ್ಕೊಂಡಿದ್ದೆ, ಆದಿ ಹಿಡ್ಕೊಂಡಿದ್ದೆ ಅಂತ ನಂಗೆ ಗೊತ್ತಿಲ್ಲ.
ಎಷ್ಟೊತ್ತಿಗೆ?
ಗೊತ್ತಿಲ್ಲ, ಇಲ್ಲೆಲ್ಲೋ ಇದ್ ನಂಬ್ರ ಕಳ್ಸಿ ಕೊಡ್ತೇನಿಲ್ಲ. ಗಂಟೆ ಹತ್ತತ್ರ ಒಂದು ಮುಕ್ಕಾಲು, ಎರಡು ಗಂಟೆಗೆ ಹತ್ತು ನಿಮಿಷ ಇದೆ. ಅಂತೂ ಇಂತೂ ಮಂದಾರ್ತಿ ಗೆಂಡೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂತು. ಇನ್ನು ನಿದ್ದೆ ಮಾಡೋದು, ನಾಳೆ ಬೆಳಿಗ್ಗೆ ಏಳೋದು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ ನಾನು. ಎಲ್ಲರಿಗೂ ಗುಡ್ ನೈಟ್, ಬಾಯ್.